ನರಸಿಂಹ ಝರಣಿ ಗುಹೆ ದೇವಸ್ಥಾನ ಎಂದೂ ಕರೆಯುತ್ತಾರೆ, ಇದು ಮಲ್ಕಾಪುರ ರಸ್ತೆ, ಎನ್ಎಚ್ ನೂರ ಅರವತ್ತೊಂದು ಬಿ, ಮಂಗಲಪೇಟ್, ಪಕ್ಕಲವಾಡ, ಬೀದರ್ ಐದು ಲಕ್ಷದ ಎಂಬತ್ತೈದು ಸಾವಿರದ ನಾನೂರ ಒಂದು, ಕರ್ನಾಟಕದಲ್ಲಿ ನೆಲೆಗೊಂಡಿದೆ. ಇದು ಹಿಂದೂ ದೇವರು ವಿಷ್ಣುವಿನ ಅವತಾರ ಅವತಾರ ಭಗವಾನ್ ನರಸಿಂಹನೊಂದಿಗೆ ಸಂಬಂಧಿಸಿದೆ. ಪುರಾತನ ದೇವಾಲಯವನ್ನು ನಗರದಿಂದ ಸುಮಾರು ನಾಲ್ಕು ಎಂಟು ಕಿಮೀ ದೂರದಲ್ಲಿರುವ ಮಣಿಚೂಳ ಬೆಟ್ಟದ ಶ್ರೇಣಿಯ ಅಡಿಯಲ್ಲಿ ಮುನ್ನೂರು ಮೀ ಸುರಂಗದಲ್ಲಿ ಉತ್ಖನನ ಮಾಡಲಾಗಿದೆ. ಈ ದೇವಾಲಯವನ್ನು ವೈಷ್ಣವ ಸಂಪ್ರದಾಯದ ನೂರ ಎಂಟು ಅಭಿಮಾನ ಕ್ಷೇತ್ರಗಳಲ್ಲಿ ಒಂದೆಂದು ವರ್ಗೀಕರಿಸಲಾಗಿದೆ. ವಾಸ್ತುಶಾಸ್ತ್ರದ ಅದ್ಭುತವಾದ ಸುರಂಗದ ಕೊನೆಯಲ್ಲಿ ಲ್ಯಾಟರೈಟ್ ಗೋಡೆಯ ಮೇಲೆ ರೂಪುಗೊಂಡ ದೇವತೆಯ ಚಿತ್ರವನ್ನು ನೋಡಲು ನಾಲ್ಕು ಅಡಿಯಿಂದ ಐದು ಅಡಿಗಳವರೆಗೆ ನೀರಿನ ಎತ್ತರವು ಬದಲಾಗುವ ಗುಹೆಯ ಮೂಲಕ ವೇಡ್ ಮಾಡಬೇಕು. ಬಾವಲಿಗಳು ಗುಹೆಯ ಛಾವಣಿಯ ಮೇಲೆ ನೇತಾಡುತ್ತಿರುವುದನ್ನು ಮತ್ತು ಸುರಂಗದ ಉದ್ದಕ್ಕೂ ಹಾರುತ್ತಿರುವುದನ್ನು ಕಾಣಬಹುದು. ಇಲ್ಲಿಯವರೆಗೂ ಬಾವಲಿಗಳಿಂದ ಯಾರಿಗೂ ತೊಂದರೆಯಾಗದಿರುವುದು ವಿಸ್ಮಯ. ಜನರು ಗೋವಿಂದ ಗೋವಿಂದ ಮತ್ತು ನರಸಿಂಹ ಹರಿ ಹರಿ ಪದಗಳನ್ನು ಭಕ್ತಿಯಿಂದ ಮಂತ್ರಗಳಾಗಿ ಉಚ್ಚರಿಸುತ್ತಾರೆ. ಗುಹೆ ದೇವಾಲಯದ ಅಂತ್ಯವು ಗರ್ಭಗುಡಿಯಾಗಿದ್ದು ಅದು ಎರಡು ದೇವತೆಗಳನ್ನು ಹೊಂದಿದೆ, ಭಗವಾನ್ ನರಸಿಂಹ ಮತ್ತು ರಾಕ್ಷಸ ಜರಾಸುರ ಜಲಾಸುರ ಪೂಜಿಸಿದ ಶಿವಲಿಂಗ. ಅಲ್ಲಿ ಬಹಳ ಕಡಿಮೆ ಸ್ಥಳಾವಕಾಶವಿರುವುದರಿಂದ ಸುಮಾರು ಎಂಟು ಜನರು ನಿಂತು ಈ ಅದ್ಭುತ ದೃಶ್ಯವನ್ನು ವೀಕ್ಷಿಸಬಹುದು. ಇತರರು ತಮ್ಮ ಸರದಿಗಾಗಿ ನೀರಿನಲ್ಲಿ ಕಾಯಬೇಕಾಗಿದೆ. ನೀರು ನಿರಂತರವಾಗಿ ಹರಿಯುವುದರಿಂದ ಮತ್ತು ಜನರು ಅದರಲ್ಲಿ ನಡೆಯುವುದರಿಂದ, ನೀರು ಸ್ಫಟಿಕದಂತೆ ಸ್ಪಷ್ಟವಾಗಿ ಉಳಿಯುವುದಿಲ್ಲ. ಜನರು ತಮ್ಮ ಭುಜದ ಮೇಲೆ ಮಕ್ಕಳನ್ನು ದೇವಸ್ಥಾನಕ್ಕೆ ಒಯ್ಯುತ್ತಾರೆ. ನೀರಿನಲ್ಲಿ ಗಂಧಕವಿದೆ ಮತ್ತು ಹೇಳಲಾಗುತ್ತದೆ ಚರ್ಮದ ಸಮಸ್ಯೆಗಳನ್ನು ಹೊಂದಿರುವ ಜನರಿಗೆ ಗುಣಪಡಿಸುವ ಗುಣಗಳನ್ನು ಹೊಂದಲು. ಈ ದೇವಾಲಯವನ್ನು ವಿಶೇಷವಾಗಿ ಮಕ್ಕಳನ್ನು ಹುಡುಕಲು ಅನೇಕ ದಂಪತಿಗಳು ಭೇಟಿ ನೀಡುತ್ತಾರೆ. ಇದು ಅಂತಹ ದೇವಾಲಯಗಳಲ್ಲಿ ಒಂದಾಗಿರುವುದರಿಂದ, ಒಟ್ಟಾರೆ ಅನುಭವವು ರೋಮಾಂಚಕ ಮತ್ತು ಸಾಹಸಮಯವಾಗಿರಬಹುದು. ಭಗವಾನ್ ವಿಷ್ಣುವು ಬಾಲ ಭಕ್ತ ಪ್ರಹ್ಲಾದನನ್ನು ಕಾಪಾಡಿದನು, ಅವನು ತನ್ನ ತಂದೆ ಹಿರಣ್ಯಕಶಿಪು ಎಂಬ ರಾಕ್ಷಸನಿಂದ ಕೊನೆಯಿಲ್ಲದ ಚಿತ್ರಹಿಂಸೆಗೆ ಒಳಗಾದನು, ಅವನು ತನ್ನ ಹೆಸರನ್ನು ಹೇಳುವ ಬದಲು ದೇವರ ಹೆಸರನ್ನು ಪುನರಾವರ್ತಿಸಿದನು. ಆದರೆ ಪ್ರಹ್ಲಾದನು ಈ ಎಲ್ಲಾ ಹಿಂಸೆಗಳನ್ನು ಅಚಲ ಭಕ್ತಿಯಿಂದ ತಡೆದುಕೊಂಡನು. ಅಂತಿಮವಾಗಿ ದೇವರು ಮನುಷ್ಯ ಸಿಂಹ ರೂಪದಲ್ಲಿ ಕಾಣಿಸಿಕೊಂಡನು ಮತ್ತು ಹಿರಣ್ಯಕಶಿಪುವನ್ನು ಕೊಂದನು. ಈ ಪುರುಷ ಸಿಂಹ ಅವತಾರದಲ್ಲಿ ದೇವರ ಮಹತ್ವ ಭಕ್ತಿಗೆ. ಭಗವಾನ್ ವಿಷ್ಣುವಿನ ನಾಲ್ಕನೇ ಅವತಾರ, ಭಗವಾನ್ ನರಸಿಂಹ, ಅರ್ಧ ಮಾನವ ಮತ್ತು ಅರ್ಧ ಸಿಂಹ. ನರಸಿಂಹನು ಹಿರಣ್ಯಕಶಿಪುವನ್ನು ಕೊಂದ ನಂತರ, ಭಗವಾನ್ ಶಿವನ ನಿಷ್ಠಾವಂತ ಭಕ್ತನಾಗಿದ್ದ ಜರಾಸುರ, ಜಲಾಸುರ ಎಂಬ ಇನ್ನೊಬ್ಬ ದೈತ್ಯನನ್ನು ಕೊಂದನೆಂದು ಪುರಾಣ ಹೇಳುತ್ತದೆ. ತನ್ನ ಕೊನೆಯುಸಿರೆಳೆಯುತ್ತಿರುವಾಗ, ಜರಾಸುರನು ತಾನು ವಾಸಿಸುತ್ತಿದ್ದ ಗುಹೆಯಲ್ಲಿ ವಾಸಿಸಲು ಮತ್ತು ಭಕ್ತರಿಗೆ ವರಗಳನ್ನು ನೀಡುವಂತೆ ವಿಷ್ಣುವನ್ನು, ಅಥವಾ ಬದಲಿಗೆ, ಅವನ ಅವತಾರ, ಬೇಡಿಕೊಂಡನು. ಅವನ ಕೊನೆಯ ಆಸೆಯನ್ನು ಪೂರೈಸಿದ ನರಸಿಂಹನು ಗುಹೆಯಲ್ಲಿ ವಾಸಿಸಲು ಬಂದನು. ಗುಹೆಯ ಕೊನೆಯಲ್ಲಿ ಕಲ್ಲಿನ ಗೋಡೆಯ ಮೇಲೆ ನರಸಿಂಹನ ಸ್ಥೂಲವಾಗಿ ಕೆತ್ತಲಾದ ಚಿತ್ರವಿದೆ. ಕೊಲ್ಲಲ್ಪಟ್ಟ ನಂತರ, ರಾಕ್ಷಸನು ನೀರಾಗಿ ಮಾರ್ಪಟ್ಟನು ಮತ್ತು ನರಸಿಂಹ ದೇವರ ಪಾದಗಳ ಕೆಳಗೆ ಹರಿಯಲು ಪ್ರಾರಂಭಿಸಿದನು.
ಅಂದಿನಿಂದ ಗುಹೆಯ ಸುರಂಗದಲ್ಲಿ ನೀರಿನ ಹರಿವು ನಿರಂತರವಾಗಿದೆ. ಚಿಲುಮೆ ಎಂದೂ ಬತ್ತಿ ಹೋಗಿಲ್ಲ. ನರಸಿಂಹ ಝರಣಿ ಒಂದು ಕೊಳವೆಯಾಕಾರದ ಚಿಲುಮೆ. ಬೀದರ್ ಎತ್ತರದಲ್ಲಿದ್ದರೂ ದೇವಸ್ಥಾನ ಕೆಳಮಟ್ಟದಲ್ಲಿದೆ. ಇದು ಗುಡ್ಡಗಾಡು ಪ್ರದೇಶದ ಇಳಿಜಾರುಗಳ ನಡುವೆ ಇದೆ. ಪ್ರಸ್ಥಭೂಮಿಯ ಅಡಿಯಲ್ಲಿ ಲ್ಯಾಟರೈಟಿಕ್ ಬಂಡೆಗಳ ರಚನೆಯು ಮೇಲ್ಮೈ ನೀರಿನ ಪ್ರಸರಣವನ್ನು ಶಕ್ತಗೊಳಿಸುತ್ತದೆ. ಬೀದರ್ ನಗರ ಪ್ರಸ್ಥಭೂಮಿಯು ಅನಿಯಮಿತ ಆಕಾರವನ್ನು ಹೊಂದಿದೆ, ಭೂಮಿ ಸುಮಾರು ಮೂವತ್ತೈದು. ನಾಲ್ಕು ಕಿಮೀ ಉದ್ದ ಮತ್ತು ಹತ್ತೊಂಬತ್ತು. ಮೂರು ಕಿಮೀ ಅಗಲವನ್ನು ಹೊಂದಿದೆ. ಪ್ರಸ್ಥಭೂಮಿಯು ಕೆಂಪು ಲ್ಯಾಟರೈಟ್ ಕಲ್ಲಿನ ಹೊರಪದರವನ್ನು ಒಳಗೊಂಡಿದೆ, ಮೂವತ್ತು. ಐದು ಮೀ ನಿಂದ ನೂರ ಐವತ್ತೆರಡು. ನಾಲ್ಕು ಮೀ ವರೆಗಿನ ಆಳವು ಭೇದಿಸದ ಬಲೆಯ ತಳದಲ್ಲಿ ಬೆಂಬಲಿತವಾಗಿದೆ. ಇದು ಬಲೆ ಮತ್ತು ಲ್ಯಾಟರೈಟ್ ಬಂಡೆಗಳ ನಡುವಿನ ಸೀಳುಗಳಲ್ಲಿ ಬುಗ್ಗೆಗಳನ್ನು ಉಂಟುಮಾಡಿದೆ. ಅಂತಹ ನೀರಿನ ಬುಗ್ಗೆಗಳನ್ನು ಬೀದರ್ನಲ್ಲಿ ಗುರುನಾನಕ್ ಜೀರಾ ಸಾಹಿಬ್ ಗುರುದ್ವಾರ, ಪಾಪನಾಶ ಶಿವ ದೇವಾಲಯ ಇತ್ಯಾದಿಗಳಲ್ಲಿ ವೀಕ್ಷಿಸಬಹುದು. ನರಸಿಂಹ ಝರಣಿ ಗುಹೆಯ ದೇವಾಲಯದಲ್ಲಿರುವ ದೇವರು ಸ್ವಯಂಭೂ ರೂಪ ಎಂದು ನಂಬಿರುವ ಕಾರಣ ಜನರು ಈ ದೇವಾಲಯಕ್ಕೆ ಸೇರುತ್ತಾರೆ, ಅಂದರೆ, ದೇವರು ಸ್ವತಃ ಸ್ಪಷ್ಟವಾಗಿ ಮತ್ತು ಶಕ್ತಿಯುತವಾಗಿದೆ. ಭಕ್ತರಿಗೆ ಅನುಕೂಲವಾಗುವಂತೆ, ಗುಹಾ ದೇವಾಲಯವನ್ನು ಹವಾನಿಯಂತ್ರಿಸಲಾಗಿದೆ ಮತ್ತು ಬೆಳಕಿನ ವ್ಯವಸ್ಥೆಗಾಗಿ ವಿದ್ಯುದ್ದೀಕರಿಸಲಾಗಿದೆ. ದೇವಾಲಯವು ಬೆಳಗ್ಗೆ ಎಂಟು ರಿಂದ ಸಂಜೆ ಆರು ರವರೆಗೆ ತೆರೆದಿರುತ್ತದೆ. ಹೆಚ್ಚಿನ ಸಂದರ್ಶಕರನ್ನು ಸೆಳೆಯಲು ದೇವಾಲಯದಲ್ಲಿನ ಸೌಲಭ್ಯಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ಯೋಜಿಸಲಾಗಿದೆ. ವಾಹನ ನಿಲುಗಡೆಗೆ ಸ್ಥಳಾವಕಾಶ, ಬಹುಪಯೋಗಿ ಸಭಾಂಗಣ, ಕೊಠಡಿಗಳು, ಭಕ್ತರಿಗೆ ಸಮರ್ಪಕ ನೀರು ಪೂರೈಕೆಗಾಗಿ ಓವರ್ಹೆಡ್ ಟ್ಯಾಂಕ್ ಮತ್ತು ಗುಹೆಯಿಂದ ಹೊರಬರುವ ನೀರಿನ ಬಳಕೆಗಾಗಿ ಪರ್ಕೋಲೇಷನ್ ಟ್ಯಾಂಕ್ನ ರಚನೆಯನ್ನು ಕೈಗೊಳ್ಳಲಾಗಿದೆ. ದೇವಸ್ಥಾನಕ್ಕೆ ವ್ಯವಸ್ಥಿತ ಪ್ರವೇಶವನ್ನು ಮಾಡಲು ದೇವಸ್ಥಾನಕ್ಕೆ ಹೊಸ ಮಾರ್ಗವನ್ನು ನಿರ್ಮಿಸಲಾಗುತ್ತಿದೆ. ಮೊದಲೇ ಇದ್ದ ನಮೂದು ವಾಸ್ತು ಪ್ರಕಾರ ಅಲ್ಲ. ಈಗ ನೀರಿನ ಹರಿವು ನಿಧಾನವಾಗಿರುವುದರಿಂದ ಯಾತ್ರಿಕರನ್ನು ಗುಹೆಯೊಳಗೆ ಪ್ರವೇಶಿಸಲು ಅವರು ಅನುಮತಿಸುತ್ತಿಲ್ಲ.